ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಕನ್ನಡದ ಸುಪ್ರೀಂ ಹೀರೋ ಅಂತಲೇ ಹೆಸರುವಾಗಿರುವ ಶಶಿಕುಮಾರ್ ಸರ್ ಅವ್ರ ಮನೆ ಹೋಗೋ ದಾರಿನ ತೋರಿಸ್ತಿದ್ದೀನಿ.
ನಾನಿವಾಗ ಮಾಗಡಿ ಮೇನ್ ರೋಡಲ್ಲೇ ಇದ್ದೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು circle, housing board circle. Circle ಕಾಣಿಸ್ತಿದೆಯಲ್ಲ bridge, ಇದು ಹೌಸಿಂಗ್ ಬೋರ್ಡ್ ಸರ್ಕಲ್ ಅಂತ ಕರೀತಾರೆ. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಮಾಗಡಿ ಟೋಲ್ ಗೇಟ್ ಕಡೆ ಹೋಗೋ ರೋಡು, ವಿಜಯನಗರ ಟೋಲ್ ಗೇಟು, ಆನಂತರ ಮಾರ್ಕೆಟ್ ಕಡೆ ಹೋಗ್ಬೋದು ಹೀಗೆ ನೇರವಾಗಿ ಹೋದರೆ. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಬಸವೇಶ್ವರ ನಗರ, ಆನಂತರ ರಾಜಾಜಿನಗರ ಕಡೆ ಹೋಗೋದಾದ್ರೆ ಇದೇ ರೋಡಲ್ಲಿ ಹೋಗಬೇಕು ಹೌಸಿಂಗ್ ಬೋರ್ಡ್ ಸರ್ಕಲಿಂದ. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಮಾಗಡಿ ಕಡೆ ಹೋಗೋ ರೋಡು, ಸುಂಕದಕಟ್ಟೆ, ಆನಂತರ ಮಾಗಡಿ ಕಡೆ ಹೋಗೋದಾದ್ರೆ ಇದೇ ರೋಡಲ್ಲಿ ಹೋಗ್ಬೇಕು. ನಾನೀಗ ಬ್ರಿಡ್ಜ್ ಮೇಲೆ ಇದ್ದೀನಲ್ಲ, ಅದಕ್ಕೋಸ್ಕರ ಆ ರೋಡ್ ಕಾಣಿಸಲ್ಲ. ಈಗ ಆಟೋ ಹೋಗ್ತಿದೆಯಲ್ಲ, ಆ ಕಡೆ ಹೋದರೆ ಮಾಗಡಿ ಕಡೆ ಹೋಗ್ತೀವಿ. ಹೌಸಿಂಗ್ ಬೋರ್ಡ್ ಸರ್ಕಲಿಂದ ಸುಪ್ರೀಂ ಹೀರೋ ಶಶಿಕುಮಾರ್ ಸರ್ ಅವ್ರ ಮನೆ ಹೋಗೋದಾದ್ರೆ ಈ ಬಸವೇಶ್ವರ ನಗರ ರೋಡ್ ಇದೆಯಲ್ಲ, ರಾಜಾಜಿನಗರ ಕಡೆ ಹೋಗ್ತೀವಲ್ಲ, ಆ ರೋಡಲ್ಲೇ ನಾವು ನೇರವಾಗಿ ಹೋಗ್ಬೇಕು. ಬನ್ನಿ ಬಂಧುಗಳೇ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಬಸವೇಶ್ವರ ನಗರ ಮೇನ್ ರೋಡಲ್ಲಿ ಹೋಗ್ತಿದ್ದೀವಿ. ಇದು ಕೆ ಟಿ ಫಿಟ್ ರೋಡ್ ಅಂತಲೂ ಕರೀತಾರೆ. ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗಬೇಕು. ಈ ಏರಿಯಾ ಅಷ್ಟೊಂದು ಟ್ರಾಫಿಕ್ ಇರೋ ಏರಿಯಾ ಅಲ್ಲ, ರೋಡ್ ಒಂದು ಸ್ವಲ್ಪ ತುಂಬಾ ಫ್ರೀ ಇರುತ್ತೆ, ಆರಾಮಾಗಿ ಹೋಗ್ಬೋದು.
ಶಶಿಕುಮಾರ್ ಅಂದ್ರೇ ನೆನಪಿಗೆ ಬರೋದು ಅವರು ಉತ್ತಮವಾದ ಡ್ಯಾನ್ಸರ್ ಅಂತ ಹೇಳ್ಬೋದು. ಒಂದು ಕಾಲದಲ್ಲಿ ತುಂಬಾ ಅವರು ಸೂಪರ್ ಹಿಟ್ ಡ್ಯಾನ್ಸರ್ ಅಂತಲೇ ಹೆಸರುವಾಸಿಯಾಗಿದ್ದರು. ಅಷ್ಟೊಂದು ಚೆನ್ನಾಗಿ ಅವ್ರು ಡ್ಯಾನ್ಸ್ ಮಾಡ್ತಿದ್ರು.
ಇವರು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಚಿತ್ರಗಳನ್ನು ಮಾಡಿದ್ದಾರೆ, ಹಿಟ್ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು ರಾಘವೇಂದ್ರ ರಾಜ್ಕುಮಾರ್ ಸರ್ ಅವರ ಚಿತ್ರ ಚಿರಂಜೀವಿ ಸುಧಾಕರ್ ಚಿತ್ರದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಅದು ಸಣ್ಣ ಪಾತ್ರದಲ್ಲಿ. ಆನಂತರ ಯುದ್ಧಕಾಂಡ, ಸಿ ಬಿ ಶಂಕರು ಈ ಚಿತ್ರದಲ್ಲಿ ಇವರು ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದ್ರು.
ಆನಂತರ ಇವರು ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಂಡ ಚಿತ್ರ ಯಾವುದಂದರೆ ರಾಣಿ ಮಹಾರಾಣಿ, ಆನಂತರ ಬಾರೆ ನನ್ನ ಮುದ್ದಿನ ರಾಣಿ, ಇವೆರಡು ಚಿತ್ರಗಳು ಯಶಸ್ವಿ ಪ್ರದರ್ಶನ ಕಂಡವು. ಆನಂತರ ಇವರೊಬ್ಬರು ಕನ್ನಡ ಚಿತ್ರರಂಗದಲ್ಲಿ ನಾಯಕ ನಟನಾಗಿ ನೆಲೆಯೂರ್ತಾರೆ ಇವೆರಡು ಫಿಲ್ಮ್ಗಳು ಹಿಟ್ಟಾದ ನಂತರ.
ಇವರ ಸಾಕಷ್ಟು ಚಿತ್ರಗಳು ಮಾಲಾಶ್ರೀ ಮೇಡಮ್ ಜೊತೆಗೆ ತೆಗಿತಾರೆ. ಆನ ಅದಕ್ಕೋಸ್ಕರ ಕನ್ನಡ ಚಿತ್ರರಂಗದಲ್ಲಿ ಇವರು ಸೂಪರ್ ಜೋಡಿಯಾಗಿ ಒಂದಿಷ್ಟು ಕಾಲ ಹೆಸರು ಮಾಡ್ತಾರೆ. ಹೀಗೆ ಸುಮಾರು ವರ್ಷ ಕಳೆದ ನಂತರ ಇವರಿಗೊಂದು ಬೆಂಗಳೂರಲ್ಲೊಂದು ಆಕ್ಸಿಡೆಂಟ್ ಆಗುತ್ತೆ, ಅಪಘಾತ ಆಗುತ್ತೆ. ಅಪಘಾತದಲ್ಲಿ ಇವರು ಶಸ್ತ್ರಚಿಕಿತ್ಸೆ ಪಡೆದ ನಂತರ ಇವರಿಗೆ ಅಷ್ಟೊಂದು ಅವಕಾಶಗಳು ಸಿಗಲ್ಲ ಚಿತ್ರರಂಗದಲ್ಲಿ. ಆವಾಗ ಚಿತ್ರರಂಗದಿಂದ ಸ್ವಲ್ಪ ದೂರ ಉಳಿತಾರೆ. ಹಾಗೆ ಇವರು ರಾಜಕೀಯ ಕ್ಷೇತ್ರದಲ್ಲಿ ಕೂಡ ತಮ್ಮದಾದ ಕೆಲಸ ಮಾಡಿದ್ದಾರೆ. ಚಿತ್ರದುರ್ಗದಲ್ಲಿ ಇವರು ಹದಿಮೂರನೇ ಲೋಕಸಭೆಯ ಸದಸ್ಯರಾಗಿ ಕೂಡ ಇವರು ಕೆಲಸ ಮಾಡಿರ್ತಾರೆ. ಇವಾಗ ಇವರು ಕೆಲವೊಂದಿಷ್ಟು ಚಿತ್ರಗಳಲ್ಲಿ ಪ್ರೆಸೆಂಟಾಗಿ ಪೋಷಕ ಪಾತ್ರಗಳನ್ನು ಮಾಡ್ತಿದ್ದಾರೆ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು ಸರ್ಕಲ್ ಕಾಣಿಸ್ತಿದೆ ಸಿಗ್ನಲ್ಲು, ಇದು ಬಸವೇಶ್ವರ ಸಿಗ್ನಲ್ಲು. ಈ ಸಿಗ್ನಲ್ ಹತ್ರ ನಾವು ಲೆಫ್ಟ್ ತಗೋಬೇಕು. ಸಿಗ್ನಲ್ ಬಿಟ್ಟಿದ್ದಾರೆ. ಈ ಸಿಗ್ನಲ್ ಆದಮೇಲೆ ಲೆಫ್ಟ್ ಒಂದು ರೋಡ್ ಇದೆ, ಆ ರೋಡಲ್ಲಿ ಹೋಗಬೇಕು.
ಹಾಗೆಯೇ ಲೆಫ್ಟ್ ಸೈಡ್ ಒಂದು ಬೋರ್ಡ್ ಇದೆ, ವೈಟ್ ಗೋಲ್ಡ್ ಅಂತೇಳಿ ಶಾಪ್ ಇದೆ. ಇದೇ ರೋಡಲ್ಲಿ ನಾವು ನೇರವಾಗಿ ಫಸ್ಟ್ ಒಂದು ರೈಟ್ ಸಿಗುತ್ತೆ, ಆ ರೈಟಲ್ಲಿ ಹೋಗಬೇಕು. ಇಲ್ಲಿ ಸಿಗ್ನಲ್ ಆದಮೇಲೆ ಇಲ್ಲಿ ಫಸ್ಟ್ ಒಂದು ರೈಟ್ ಕಾಣಿಸ್ತಿದೆಯಲ್ಲ, ಈ ರೈಟಲ್ಲಿ ಹೋಗಬೇಕು. ಹಾಗೆ ಈ ರೈಟಲ್ಲಿ ಹೋಗ್ಬೇಕಾದ್ರೆ ನೀವು ಫಸ್ಟಲ್ಲಿ ಲೆಫ್ಟಲ್ಲಿ ನೋಡ್ಬೋದು, ಟ್ರಸ್ಟ್ ಅಂತ ಒಂದು ಮೆಡಿಕಲ್ ಶಾಪ್ ಕೂಡ ಇದೆ. ಹೀಗೆ ನೇರವಾಗಿ ಹೋಗ್ತಾ ಇರಬೇಕು. ಇನ್ನು ಸ್ವಲ್ಪ ದೂರದಲ್ಲಿ ಒಂದು ಲೆಫ್ಟ್ ಒಂದು ರೋಡ್ ಸಿಗುತ್ತೆ, ಆ ರೋಡಲ್ಲಿ ಹೋಗ್ಬೇಕು. ಈಗ ಮೊದಲನೇ ಲೆಫ್ಟ್ ಬಂದಿದೆ, ಈ ಲೆಫ್ಟಲ್ಲಿ ತಗೋಬಾರ್ದು. ಹೀಗೆ ನೇರವಾಗಿ ಹೋದ ತಕ್ಷಣ ಒಂದು ನಾಲ್ಕನೇ ಲೆಫ್ಟ್ ಇದೆ, ಆ ಲೆಫ್ಟಲ್ಲಿ ತಗೋಬೇಕು. ಆಲ್ರೆಡಿ ಒಂದು ಲೆಫ್ಟ್ ಆಗಿದೆ. ಹಾಗೆ ಇಲ್ಲಿ ಮತ್ತೊಂದು ಲೆಫ್ಟ್ ಸಿಗುತ್ತೆ, ಈ ಲೆಫ್ಟ್ ತಗೋಬಾರ್ದು, ಇದು ಎರಡನೇ ಲೆಫ್ಟು. ಈಗ ಒಂದು ಮೂರನೇ ಲೆಫ್ಟ್ ಸಿಗುತ್ತೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ರೈಟ್ ಸೈಡಿಗೆ ನೋಡ್ಬೋದು, ಒಂದು ಮೆಡಿಕಲ್ ಶಾಪ್ ಕೂಡ ಇದೆ. ಈ ಮೆಡಿಕಲ್ ಶಾಪ್ ಆಗಿ ಮತ್ತೊಂದು ಲೆಫ್ಟ್ ಕಾಣಿಸ್ತಿದೆಯಲ್ಲ, ನಾಲ್ಕನೇ ಲೆಫ್ಟು, ಈ ಲೆಫ್ಟಲ್ಲಿ ಹೋಗಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ನಾಲ್ಕನೇ ಲೆಫ್ಟು, ಈ ಲೆಫ್ಟಲ್ಲಿ ಹೋಗಬೇಕು. ನಾಲ್ಕನೇ ಲೆಫ್ಟ್ ಹೋಗಿ ಸ್ವಲ್ಪ ದೂರದಲ್ಲೇ ಫಸ್ಟ್ ರೈಟ್ ಸಿಗುತ್ತೆ, ಆ ರೋಡಲ್ಲಿ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ ಮೊದಲನೇ ರೈಟ್ ಇದು. ಈ ಮೊದಲನೇ ರೈಟಲ್ಲಿ ನೇರವಾಗಿ ಸ್ವಲ್ಪ ದೂರದಲ್ಲೇ ರೈಟ್ ಸೈಡ್ಗೆ ಕಾಣಿಸುತ್ತೆ ಶಶಿಕುಮಾರ್ ಸರ್ ಅವರ ಮನೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಹಸಿರು ಕಲರ್ ಬಿಲ್ಡಿಂಗು, ಇದೇ ನಮ್ಮ ಸುಪ್ರೀಂ ಹೀರೋ ಶಶಿಕುಮಾರ್ ಸರ್ ಅವರ ಮನೆ. ನೋಡಿ ಹೇಗಿದೆ ಅನ್ನೋದು. ನೋಡಿ ಬಂಧುಗಳೇ, ಕನ್ನಡದ ಸೂಪರ್ ಸ್ಟಾರ್ ಡ್ಯಾನ್ಸರ್ ಅಂತಲೇ ಹೆಸರಾಗಿರುವ ಸುಪ್ರೀಂ ಹೀರೋ ಶಶಿಕುಮಾರ್ ಸರ್ ಅವರ ಮನೆ ಹೇಗಿದೆ ಅನ್ನೋದು. ಇದು first B cross road, third stage, fourth block, Basaveshwara ನಗರದಲ್ಲಿದೆ. ನೋಡಿದ್ರಲ್ಲ ಬಂಧುಗಳೇ, ಸುಪ್ರೀಂ ಹೀರೋ ಶಶಿಕುಮಾರ್ ಸರ್ ಅವರ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ.